ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮತ್ತೊಮ್ಮೆ ಇಡೀ ಇಂಡಿಯಾದ ಗಮನವನ್ನ ಮಂಡ್ಯ ಲೋಕಸಭಾ ಕ್ಷೇತ್ರ ಸೆಳೀತಾ ಇದೆ. ನಿಮ್ಗೆ ನೆನಪಿರ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಹೀಗೆ ಆಗಿತ್ತು. ಈಗ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದೆ ಆಗಿರುವಂತಹ ಸುಮಲತಾ ಅಂಬರೀಶ್ ಪಂಚತಂತ್ರವನ್ನು ಹೆಣೆದಿದ್ದಾರೆ. ಇದೇ ಚುನಾವಣೆಯ ಹಿನ್ನೆಲೆಯಲ್ಲಿ ಈಗ ಕಣ್ಣು ಮುಂದೆ ಇರುವಂತಹ ಕೆಲವೇ ದಿನಗಳಲ್ಲಿ ನೀವು ವೋಟ್ ಮಾಡಬೇಕಾಗಿರುವಂತಹ ಪಾರ್ಲಿಮೆಂಟ್ ಚುನಾವಣೆಯ ಹಿನ್ನೆಲೆಯಲ್ಲೇ ಪಂಚತಂತ್ರವನ್ನು ಹೆಣೆದಿದ್ದಾರೆ. ಏನಿದು ಪಂಚತಂತ್ರ? ಐದು ತಂತ್ರಗಳು ಅವರ ಈ ಸ್ಟ್ರಾಟಜಿಯ ಭಾಗ ಆಗಿದೆ. ಆ ಐದನ್ನೂ ಕೂಡ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ ನೋಡಿ. ಈ ತಂತ್ರ ಜೆ ಡಿ ಎಸ್ಗೂ ಸಂಬಂಧಿಸಿದೆ, ಈ ತಂತ್ರ ಬಿ ಜೆ ಪಿಗೂ ಸಂಬಂಧಿಸಿದೆ, ಈ ತಂತ್ರ ಕಾಂಗ್ರೆಸ್ಗೂ ಸಂಬಂಧಿಸಿದೆ, ಈ ತಂತ್ರ ಕರ್ನಾಟಕ ರಾಜ್ಯದ ಜನರಿಗೆ ಸಂಬಂಧಿಸಿದೆ, ಬಹಳ ಮುಖ್ಯವಾಗಿ ಮಂಡ್ಯ ಜನರಿಗೆ ಸಂಬಂಧಿಸಿದೆ. ಹಾಗೆ ಈ ತಂತ್ರ ಬಿಜೆಪಿ ಹೈಕಮಾಂಡ್ಗೂ ಸಂಬಂಧಿಸಿದೆ. ಏನಿದು ಪಂಚತಂತ್ರ? ನಾನು ನಿಮಗೆ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಾ ಹೋಗ್ತೀನಿ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ಒಂದೊಂದು ಒಂದೊಂದು ಪಾಯಿಂಟ್, ಒಂದೊಂದು ಒಂದೊಂದು ತಂತ್ರವೂ ಕೂಡ ನಿಮಗೆ ಹೌದಪ್ಪ ಅನ್ಸುತ್ತೆ. ನೋಡಿ, ಮೊದಲನೇದು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಪಂಚತಂತ್ರ ಅಂದೆ. ಮೊದಲನೇ ತಂತ್ರ, ಸುಮಲತಾ ಅಂಬರೀಶ್ ಅವರು ಇನ್ನೂ ಸತತವಾಗಿ ಟಿಕೆಟ್ ಘೋಷಣೆ ಆಗುವವರೆಗೂ, ಅದು ಬಿ ಜೆ ಪಿಯಿಂದಾಗಲಿ ಕಾಂಗ್ರೆಸ್ಸಿಂದಾಗಲಿ ಟಿಕೆಟ್ ಘೋಷಣೆ ಆಗುವವರೆಗೂ ಕೂಡ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಕೈರು ಆಗುವವರೆಗೂ ಕೂಡ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದು ಶತಸಿದ್ಧ ಅನ್ನುವ ಸಂದೇಶವನ್ನು ನಿರಂತರವಾಗಿ ಕೊಡ್ತಾ ಇರ್ತಾರೆ. ನೀವು ನೋಡ್ತಾ ಹೋಗಿ, ಇನ್ನು ಮುಂದೆ ರೆಗ್ಯುಲರ್ ಆಗಿ ಕಂಟಿನ್ಯೂಸ್ ಆಗಿ ಸ್ಟೇಟ್ಮೆಂಟ್ಗಳು ಬರ್ತಾ ಇರುತ್ತೆ. ಅವರಿಂದ ಬರುತ್ತೆ, ಅವ್ರ ಬೆಂಬಲಿಗರಿಂದ ಬರುತ್ತೆ, ಮಂಡ್ಯದಲ್ಲಿ ಒಂದಷ್ಟು ಹೈಡ್ರಾಮಾಗಳು ನಡೆಯುತ್ತೆ. ಈ ರೀತಿಯಾಗಿ ಅವರು ನಿರಂತರವಾಗಿ ಇನ್ನು ತಾನು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಖಂಡಿತ ಅನ್ನೋ ಸಂದೇಶವನ್ನು ಕೊಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. Number one. Number two, ಈ ಸಂದೇಶವನ್ನು ಕೊಡುವ ಮೂಲಕ ಅವ್ರು ಏನು ಮಾಡ್ತಾ ಹೋಗ್ತಾರೆ, ಬಿ ಜೆ ಪಿ ಹೈಕಮಾಂಡ್ ಮೇಲೆ ಒಂದು ಒತ್ತಡ ತಂತ್ರವನ್ನು ಹೇರ್ತಾರೆ. ಇದು ಎರಡನೇ ತಂತ್ರ ಅವ್ರದ್ದು, ಒತ್ತಡ ತಂತ್ರವನ್ನು ಹೇರುವಂಥದ್ದು. ನನಗೂ ಕೂಡ ಬಲ ಇದೆ, ನನಗೂ ಕೂಡ ಶಕ್ತಿ ಇದೆ, ನಾನು ಸ್ಪರ್ಧೆ ಮಾಡಿಯೇ ಸಿದ್ಧ, ನೀವು ಟಿಕೆಟ್ ಕೊಡಲೇಬೇಕು, ಮಂಡ್ಯ ಕ್ಷೇತ್ರವನ್ನು ಬಿ ಜೆ ಪಿಗೊಳಿಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ, ನನಗೆ ಬಿ ಜೆ ಪಿಯಿಂದ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ ಅನ್ನೋ ಸಂದೇಶವನ್ನು ಅವ್ರು ನಿರಂತರವಾಗಿ ಕೊಡ್ತಾ ಹೋಗ್ತಾರೆ. ಇನ್ನು ಮೂರನೇದ್ದು, ಜೆ ಡಿ ಎಸ್ ಮೇಲೂ ಒತ್ತಡ ತಂತ್ರ. ಒಂದು ವೇಳೆ ನನಗೆ ಟಿಕೆಟನ್ನು ತಪ್ಪಿಸಿ, ನನಗೆ ಮೋಸ ಮಾಡಿ, ನಾನೀಗ ಹಾಲಿ ಸಂಸದೆ, ನನ್ನಿಂದ ಟಿಕೆಟನ್ನು ಕಿತ್ತುಕೊಂಡ್ರೆ ನಾನು ಸುಮ್ಮನೆ ಇರಲ್ಲ, ಜೆ ಡಿ ಎಸ್ಸಿಂದ ಯಾರೇ ಕಣಕ್ಕಿಳಿದ್ರು ಕೂಡ ನಾನು ಇಂಡಿಪೆಂಡೆಂಟ್ ಆಗಾದರೂ ನಿಂತು ನಾನು ಗೆಲ್ತೀನೋ ಬಿಡ್ತೀನೋ, ನಿಮ್ಮನ್ನು ಸೋಲಿಸೋ ತಾಕತ್ತು ನನಗಿದೆ ಅನ್ನೋ ಸಂದೇಶವನ್ನು ಸುಮಲತಾ ಅಂಬರೀಶ್ ಕೊಡ್ತಾ ಹೋಗ್ತಾರೆ. ಯಾವಾಗ ಅವರು ಬಲ ಪ್ರದರ್ಶನ ಮಾಡ್ತಾ ಹೋಗ್ತಾರೆ, ಸಹಜವಾಗಿ ಆ ಮೆಸೇಜ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕನ್ವೆ ಆಗ್ತಾ ಹೋಗುತ್ತೆ. ಮೊನ್ನೆ ಡಿ ಬಾಸ್ Twenty five D twenty five ಬೆಳ್ಳಿ ಪರ್ವ ಅಂತ ಕಾರ್ಯಕ್ರಮ ಆಯ್ತಲ್ಲ, ಅದು ಒಂದು ರೀತಿ ಬಲ ಪ್ರದರ್ಶನವೇ. ಅಲ್ಲೂ ಕೂಡ ಶಕ್ತಿ ಪ್ರದರ್ಶನ ಆಯಿತು. ಅಲ್ಲಿ ಎಮೋಷ್ನಲ್ ಆಗಿ ಟಚ್ ಮಾಡುವಂಥ ಪ್ರಯತ್ನ ಮಾಡಿದ್ರು. ಈ ಮಣ್ಣು, ಇದರ ಋಣ, ಇದರ ಗುಣ ಅಂಬರೀಷ್ ಅವರಿಗೆ ಈ ಮಣ್ಣಿನ ತಿಲಕವನ್ನು ಇಟ್ಟು ನಾವು ಬೀಳ್ಕೊಡುಗೆ ಮಾಡಿದ್ವಿ ಅನ್ನೋ ಮೆಸೇಜನ್ನು ಕೊಟ್ಟು ಅವರು ಎಮೋಷ್ನಲಿ ಟಚ್ ಮಾಡಿದ್ರು. ಇನ್ನು ಮುಂದೆ ಅದು ಕಂಟಿನ್ಯೂ ಆಗುತ್ತೆ. ಇನ್ನು ದರ್ಶನ್ ಅವರ ಕಾರ್ಯಕ್ರಮದ ಮೂಲಕವೇ ಯಾಕೆ ಇದನ್ನು ಮಾಡಿದ್ರು ಅಂದರೆ ಅದೂ ಒಂದು ಒತ್ತಡ ತಂತ್ರದ ಭಾಗ. ದರ್ಶನ್ ಅವರ ಅಪಾರ ಅಭಿಮಾನಿ ಬಳಗ ಹಾಗೂ ಅಂಬರೀಷ್ ಅವರ ಅಭಿಮಾನಿ ಬಳಗ ಈಗಲೂ ನನ್ನ ಜೊತೆ ಶಕ್ತಿಯಾಗಿ ಉಳಿದಿದೆ. ಆ ಶಕ್ತಿ ಬಹಳ ದೊಡ್ಡ ಶಕ್ತಿ, ಮಂಡ್ಯದಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಅವರು ಈ ಮೂಲಕ, ಈ ಬಲ ಪ್ರದರ್ಶನದ ಮೂಲಕ ಕೊಡ್ತಾ ಇದ್ದಾರೆ. ಇದು ಪಂಚತಂತ್ರಗಳ ಪೈಕಿ ನಾಲ್ಕನೇ ತಂತ್ರ. ಇನ್ನು ಅವರು ಮಾಡುವಂಥ ಅಂತಿಮ ತಂತ್ರ ಪಂಚತಂತ್ರ, ಐದನೇ ತಂತ್ರ ನನ್ನದು ಮಾಡು ಇಲ್ಲವೇ ಮಡಿ ಹೋರಾಟ. ಇದು do or die situation. ಒಂದೋ ನಾನು ಉಳಿಬೇಕು, ಇಲ್ಲ ಹೋಗ್ಬೇಕು. ನಾನು ಗೆಲ್ತೀನೋ ಬಿಡ್ತೀನೋ, ಸೋಲ್ಸೋ ತಾಕತ್ತಿದೆ ನನಗೆ, ನಾನು ಸೋಲಿಸಲು ಸಿದ್ಧ ಅನ್ನೋ ಮೆಸೇಜ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರ ಮೂಲಕ ಕಾಂಗ್ರೆಸ್ಗೂ ಹತ್ರ ಆಗುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೋಡಿ, ಅವ್ರನ್ನ ಸೋಲ್ಸ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಒಂದು ವೇಳೆ ನೀವು ನನ್ನ ಅಭ್ಯರ್ಥಿ ಮಾಡಿಕೊಂಡ್ರೆ ಆಗ ಕಾಂಗ್ರೆಸ್ ಅಭ್ಯರ್ಥಿ ಆದರೆ ಗೆಲ್ಲಬಹುದು, ಡೋರ್ನ ಓಪನ್ ಇಡ್ತಾರೆ. ಈ ಮೂಲಕ ಕಾಂಗ್ರೆಸ್ಗೂ ಕೂಡ ಒಂದು ಮೆಸೇಜ್ ಹೋಗ್ತಾ ಇರುತ್ತೆ. ಕಾಂಗ್ರೆಸ್ನಿಂದಲೂ ಕೂಡ ಇವರಿಗೆ ಆಹ್ವಾನ ಬರುವಂಥ ಸಾಧ್ಯತೆಯನ್ನು ಕೂಡ ಅವರು ಓಪನ್ ಆಗಿ ಇಟ್ಕೋತಾರೆ. ಈ ಪಂಚತಂತ್ರಗಳನ್ನ ಪ್ರಯೋಗಿಸುವ ಮೂಲಕ ಸುಮಲತಾ ಅಂಬರೀಶ್ ಅವರು ಈ ಬಾರಿ ಮಂಡ್ಯದಲ್ಲಿ ಶತಾಯಗತಾಯ ಟಿಕೆಟ್ ತಗೊಳ್ಳೇಬೇಕು, ಅಭ್ಯರ್ಥಿ ಆಗಲೇಬೇಕು, ಸ್ಪರ್ಧೆ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ರಾಜಿ ಇಲ್ಲ ಅನ್ನುವ ಸಂದೇಶವನ್ನು ಈ ಪಂಚತಂತ್ರಗಳ ಮೂಲಕ ಕೊಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಒಂದು ಕಡೆ ಬಿಜೆಪಿ ಹೈಕಮಾಂಡ್ಗೆ, ಯಾಕಂದರೆ ಅವರು ಎಲ್ಲ ಪ್ರಯತ್ನ ಮಾಡಿದ್ದಾಯ್ತು. ಈಗ ಸಾಮ ಭೇದ ದಂಡ, ಈಗ ಹೋದರು ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾಗಿ ಮನವಿ ಮಾಡಿದ್ರು, ಜೆ ಪಿ ನಡ್ಡಾ ಅವ್ರನ್ನ ಭೇಟಿಯಾಗಿ ಮನವಿ ಮಾಡಿದ್ರು, ಅಮಿತ್ ಶಾ ಅವ್ರನ್ನ ಭೇಟಿಯಾಗಿ ಮನವಿ ಮಾಡಿದ್ರು, ಬಿ ಎಲ್ ಸಂತೋಷ್ ಅವ್ರನ್ನೂ ಭೇಟಿಯಾಗಿ ಮನವಿ ಮಾಡಿದ್ರು. ಎಲ್ಲವನ್ನು ಮಾಡಿದ ನಂತರ ಈಗ ಅವರು ಕಡೆಯ ಅಸ್ತ್ರವನ್ನು ಕೈಗೆತ್ಕೊಂಡಿದ್ದಾರೆ. ನಾನು ನಿಮಗೆ ಕೇಳಿದ್ದಾಯಿತು, ರಿಕ್ವೆಸ್ಟ್ ಮಾಡಿದ್ದಾಯಿತು, ನೀವೆಲ್ಲ ಹೌದು ಅಂತ ಹೇಳಿದಿರಿ, ಎಸ್ ಅಂತ ಒಪ್ಕೊಂಡಿದ್ದೀರಿ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾನು ನಿಮಗೆ ಬೆಂಬಲವನ್ನೂ ಘೋಷಣೆ ಮಾಡಿದ್ದಾಗಿದೆ. ಈಗ ನನಗೆ ಉಳಿದಿರೋದು ಒಂದೇ, do or die. ನೀವು ಟಿಕೆಟ್ ಕೊಡದೆ ಹೋದರೂ ನಾನು ಸ್ಪರ್ಧೆ ಮಾಡೋದು ಮಾಡೋದೇ ಅನ್ನೋ ಮೆಸೇಜ್ನ ಇನ್ನು ನಿರಂತರವಾಗಿ ಕೊಡ್ತಾ ಹೋಗ್ತಾರೆ. ಅದರ ಭಾಗವಾಗಿಯೇ ಈ ಚಟುವಟಿಕೆಯನ್ನು ಅವರು ಆರಂಭಿಸಿದ್ದಾರೆ ಅನ್ನುವಂಥದ್ದು ನಂಬರ್ ಒನ್. ನಂಬರ್ ಟು, ಅವ್ರೇನು ಮಾಡ್ತಾರೆ, ಈ ಪಂಚತಂತ್ರಗಳನ್ನ ಪ್ರಯೋಗಿಸುವ ಮೂಲಕ ಮಂಡ್ಯ ಲೋಕಸಭಾ ಕ್ಷೇತ್ರದ ಜನರಿಗೆ ಒಂದು ಸಂದೇಶ ಕೊಡ್ತಾ ಹೋಗ್ತಾರೆ. ನಾನು ಸ್ಪರ್ಧೆ ಮಾಡ್ತೀನಿ, ನಾನು ಇಲ್ಲಿ ಇರುವವಳು, ಇಲ್ಲಿಂದ ಹೋಗುವವಳಲ್ಲ, ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ಬಿಡಲ್ಲ, ನೀವು ನನ್ನ ಜೊತೆ ನಿಲ್ಲಿ ಅಂತ ಹೇಳಿ ತನ್ನ ಬೆಂಬಲಿಗರನ್ನ ಮತ್ತಷ್ಟು ಗಟ್ಟಿ ಮಾಡ್ಕೊಳ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಒಂದು ವೇಳೆ ನನಗೇನಾದರೂ ಮೋಸ ಮಾಡಿದ್ರೆ, ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಿ ಜೆ ಪಿಗೆ ಸಪೋರ್ಟ್ ಮಾಡಿದ್ದೀನಿ, ಮೋದಿಯವರಿಗೆ ಸಪೋರ್ಟ್ ಮಾಡಿದ್ದೀನಿ, ಇಲ್ಲಿವರೆಗೂ ಕೂಡ ಕಾದಿದ್ದೀನಿ, ಹೀಗಿದ್ದೂ ಕೂಡ ನನಗೇನಾದರೂ ಅನ್ಯಾಯ ಆದರೆ ನೀವು ನನ್ನ ಜೊತೆ ನಿಲ್ಲಬೇಕು ಅನ್ನೋ ಮೆಸೇಜ್ನ ಕೇವಲ ಮಂಡ್ಯಕ್ಕಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ಅವ್ರು ಕೊಡ್ತಾರೆ. ಬಹುಶಃ ಈ ಸಂದೇಶ ಇದೆಯಲ್ಲ, ಅವರು ಕೇವಲ ಮಂಡ್ಯದ ನಾಯಕಿ ಅಲ್ಲ, ಇಡೀ ರಾಜ್ಯದ ನಾಯಕಿ ಆಗಲಿಕ್ಕೂ ಕೂಡ ಒಂದು ವೇದಿಕೆಯನ್ನು ಈ ಮೂಲಕ ರೆಡಿ ಮಾಡ್ಕೋತಾ ಇದ್ದಾರೆ. ಬಹುಶಃ ಅವರು ಪಕ್ಷೇತರವಾಗಿ ನಿಲ್ತಾರೆ, ಗೆಲ್ತಾರೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇಲ್ಲ, ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎರಡು ಸಾವಿರದ ಹತ್ತೊಂಬತ್ತರ ಸನ್ನಿವೇಶ ಬೇರೆಯೇ ಇತ್ತು. ಅಂಬರೀಷ್ ಅವರು ಹಸುನಿಗಿದ್ರು, ಆ ಅನುಕಂಪ ಇತ್ತು, ಇಡೀ ರಾಜ್ಯದ ಜನ ಸುಮಲತಾ ಅಂಬರೀಷ್ ಅವ್ರು ಗೆಲ್ಲಬೇಕು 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 ಅಂತ ಮಿಡಿತಾ ಇದ್ರು. ಬಹುಶಃ ನೀವು ಕೂಡ ಅವತ್ತು ಭಾವಿಸಿರ್ಬೋದು, ಇವತ್ತು ನಿಮ್ಮ ಮನಸ್ಥಿತಿ ಬೇರೆ ಇರ್ಬೋದು, ಆದರೆ ಅವತ್ತು ನೀವು ಕೂಡ ಹೌದು ಸುಮಲತಾ ಅಂಬರೀಷ್ ಅವರು ಒಂದ್ಸತಿ ಗೆಲ್ಲಬೇಕು ಅಂತ ಹೇಳಿರ್ತೀರಿ, ಹೌದಾ ಅಲ್ವೋ? ಹಾಗೆ ಈ ಎಲ್ಲ ತಂತ್ರಗಳನ್ನು ಕೂಡ ಪ್ರಯೋಗಿಸುವ ಮೂಲಕ ಸುಮಲತಾ ಅಂಬರೀಷ್ ಅವರು ಮತ್ತೊಮ್ಮೆ ಮಂಡ್ಯದಲ್ಲಿ ತಮ್ಮ ಬೇರನ್ನ ಭದ್ರ ಮಾಡಿಕೊಳ್ಳುವಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಬಹುಶಃ ಅವರು ರಾಜಕೀಯವಾಗಿ ಒಂದು ಸ್ಟ್ರಾಟಜಿಯನ್ನು ಪ್ರಯೋಗಿಸ್ತಾ ಇದ್ದಾರೆ. ಇದೊಂದು ರೀತಿ ರಾಜಕೀಯ ಪಂಡಿತರಿಗೇ ತಿರುಮಂತ್ರ. ಯಾರು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕಾರಣಿಗಳಿದಾರಲ್ಲ ಮಂಡ್ಯದಲ್ಲಿ, ಅವರಿಗೆ ತಿರುಮಂತ್ರವನ್ನು ಹಾಕ್ತಾ ಇದ್ದಾರೆ. ಅವರು ಇದನ್ನು ಯಾವ ರೀತಿ ಎದುರಿಸ್ಬೋದು, ಎದುರಿಸೋದ್ರಲ್ಲಿ ಸಕ್ಸಸ್ ಆಗ್ತಾರಾ? ಒಂದು ವೇಳೆ ಸುಮಲತಾ ಅಂಬರೀಷ್ ಅವರು ಇಂಡಿಪೆಂಡೆಂಟ್ ಆಗಿ ನಿಂತರೆ ಆಗ N D A candidate B J P J D S ಮೈತ್ರಿ ಅಭ್ಯರ್ಥಿಯನ್ನು ಸೋಲಿಸುವಲ್ಲಿ ಸಫಲರಾಗ್ತಾರಾ? ಅಥವಾ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆದರೆ, ಸುಮಲತಾ ಅಂಬರೀಷ್ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆದರೆ ಆಗ ಗೆಲ್ಲುವ ಸಾಧ್ಯತೆ ಇರುತ್ತಾ? ನಿಮ್ಮ ಅಭಿಪ್ರಾಯ ಏನು? ಸುಮಲತಾ ಅಂಬರೀಷ್ ಅವರು ಯಾವ ರೀತಿ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವ ಸಾಧ್ಯತೆ ನಿಚ್ಚಳವಾಗಿರುತ್ತೆ? ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರೆ ಅವರು ಮತ್ತೆ ಸಂಸದೆ ಆಗ್ತಾರೆ? ಸುಮಲತಾ ಅಂಬರೀಷ್ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಅಂತ ನೀವು ಬಯಸ್ತೀರಿ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.